ಎಲ್ರಿಗೂ ನಮಸ್ಕಾರ. ಹಿಂದಿನ ವಿಡಿಯೋದಲ್ಲಿ ಗಾದೆ ಮಾತನ್ನು ಸರಳವಾಗಿ ವಿಸ್ತಾರ ಮಾಡುವುದು ಹೇಗೆ ಅನ್ನೋದನ್ನು ತಿಳ್ಕೊಂಡ್ರಿ. ಗಾದೆ ಮಾತನ್ನು ವಿಸ್ತರಿಸಿ ಬರೆಯಿರಿ, ಇದು ಪ್ರೈಮರಿಯಿಂದಲೇ ಸ್ಟಾರ್ಟ್ ಆಗುತ್ತೆ, ಹೌದಾ? ಪ್ರೈಮರಿಯಿಂದ ಹೈಯರ್ ಪ್ರೈಮರಿ, ಹೈಸ್ಕೂಲ್ ಅವರಿಗೂ ಎಲ್ಲ ಸಿಲೆಬಸ್ ಅವರಿಗೂ ಕೂಡ ಇದು ಗಾದೆ ಮಾತನ್ನು ವಿಸ್ತರಿಸಿ ಬರೆಯಿರಿ ಕ್ವಶನ್ ಇದ್ದೇ ಇರುತ್ತೆ. ನೀವು ಇದನ್ನು ಸರಿಯಾಗಿ ಹೆಂಗೆ ವಿಸ್ತರಿಸೋದು ಅನ್ನೋದನ್ನು ಈ ವಿಡಿಯೋ ಮೂಲಕ ತಿಳ್ಕೊಂಡ್ರೆ ಮೂರು ಮಾರ್ಕ್ಸ್ ಅನ್ನೋದು ನಿಮ್ಮ ಪಾಕೆಟಲ್ಲಿನೇ ಇದ್ದ ಹಾಗೆ. ನಾವು ಮೊದಲು ಬೇಸಿಕ್ ರೂಲ್ಸನ್ನು ತಿಳ್ಕೊಂಡ್ಬಿಟ್ರೆ ಅದು ಎಲ್ಲ ಗಾದೆ ಮಾತುಗಳಿಗೂ ಕೂಡ ಏನಾಗುತ್ತೆ, ಅಪ್ಲೈ ಆಗುತ್ತೆ. ಅದರ ಜೊತೆ ಜೊತೆಗೇ ಕೈ ಕೆಸರಾದರೆ ಬಾಯಿ ಮೊಸರು, ಅತಿ ಆಸೆ ಗತಿಗೇಡು ಎನ್ನುವಂತಹ ಗಾದೆ ಮಾತುಗಳನ್ನು ವಿಸ್ತರಿಸಿ ಬರೆಯೋದನ್ನು ಕೂಡ ನಾನು ಹೇಳ್ಕೊಟ್ಟಿದ್ದೆ. ಪ್ರಾರಂಭದಲ್ಲಿ ಎಲ್ಲ ಗಾದೆ ಮಾತುಗಳಿಗೂ ಸಾಮಾನ್ಯವಾಗಿರ್ತಕ್ಕಂತಹ ಸಾಲುಗಳನ್ನು ಏನು ಬರೀಬೇಕು ಅನ್ನೋದ್ರ ಬಗ್ಗೆನೂ ಕೂಡ ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ತಿಳಿಸಿದ್ದೆ. ಯಾರು ನೋಡಿಲ್ಲ ಅದನ್ನು ನೋಡಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಅದರ ಜೊತೆ ಜೊತೆಗೆ ಇನ್ನೂ ಯಾರಾದರೂ Jnana Belagu ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ಕ್ಲಾಸಲ್ಲಿ ಕಲಿಬೇಕಾಗಿರ್ತಕ್ಕಂತಹ ಮತ್ತೊಂದು ಹೊಸ ವಿಷಯ ಅಂದರೆ ಅದು patra lekhana, letter writing. ಇದರ ಅರ್ಥ, ಲಕ್ಷಣ ಹಾಗೆ ಪ್ರಕಾರಗಳು ಯಾವುದು ಅನ್ನೋದನ್ನು ತಿಳ್ಕೊಳ್ಳೋಣ. ಇದು ವಿದ್ಯಾರ್ಥಿ ಜೀವನದಲ್ಲಿ ಅಷ್ಟೇ ಅಲ್ಲದೆ, ಕಲಿಕೆ ಅದು ಅಷ್ಟೇ ಅಲ್ಲದೆ ನಿಮಗೆ ಮುಂದೆ ಜೀವನದ ಕೊನೆಯವರೆಗೂ ಕೂಡ ಇದು patra lekhana ಎನ್ನುವಂಥದ್ದು ಅತ್ಯವಶ್ಯಕವಾಗಿ ಬೇಕಾಗುತ್ತೆ. ಪ್ರತಿಯೊಂದು ವ್ಯವಹಾರಕ್ಕೂ ಕೂಡ, ಪ್ರತಿಯೊಂದು ವ್ಯವಹಾರನೂ ಕೂಡ ಲಿಖಿತ ರೂಪದಲ್ಲಿನೇ, ದಾಖಲೆಗಳ ರೂಪದಲ್ಲಿನೇ ಇರುತ್ತೆ. ಹಾಗಾಗಿ ಪತ್ರವನ್ನು ಬರೆಯೋದನ್ನು ಕಲಿಯೋದು ಅತ್ಯಂತ ಮುಖ್ಯವಾಗಿರ್ತಕ್ಕಂಥದ್ದು. ಏನು ಸ್ಟೆಪ್ಸ್ ಏನಿದ್ದಾವು, ಅದರ ಲಕ್ಷಣಗಳೇನು, ಪ್ರಕಾರಗಳು ಏನು, ಹೇಗೆ ಬರಿಬೇಕು ಅನ್ನೋದನ್ನು ಮೊದಲ ತಿಳ್ಕೊಳ್ಳಿ. ಮನುಷ್ಯ ಒಬ್ಬನೇ ಜೀವನ ಮಾಡೋದಕ್ಕೆ ಆಗಲ್ಲ, ಬೇರೆಯವ್ರ ಜೊತೆಗೆ ಮಾತನಾಡಬೇಕಾಗತ್ತೆ, ಸಂಪರ್ಕ ಹೊಂದಬೇಕಾಗತ್ತೆ. ಜೀವನ ಅವಶ್ಯಕತೆಗಳನ್ನು ಪೂರೈಸೋದಕ್ಕೋಸ್ಕರವಾಗಿ ವ್ಯವಹಾರಗಳನ್ನು ಕೂಡ ಮಾಡಬೇಕಾಗತ್ತೆ. ಹಾಗಾಗಿ ಇಂದಿನ ಯುಗನ ಸಂಪರ್ಕ ಯುಗ ಅಂತ ಕರೀತಾರೆ. ಹಿಂದಿನ ಕಾಲದಲ್ಲಿ ದೂರ ಇರ್ತಕ್ಕಂಥವರಿಗೆ ಪತ್ರದ ಮೂಲಕ ಸಂಪರ್ಕವನ್ನು ಬೆಳೆಸ್ತಾ ಇದ್ರು. ಸಂಪರ್ಕ ಹೇಗಾಗ್ತಾ ಇತ್ತು? ಲೆಟರ್ ಬರೆದು ಕಳಿಸ್ತಾ ಇದ್ರು. ಹೀಗೆ ಸಂಪರ್ಕ ನಡೀತಾ ಇತ್ತು. ಈಗ ಏನು ಮಾಡ್ತಾರೆ, ಕಾಲ ಬದಲಾದಂತೆಲ್ಲ, ಹೊಸ ಹೊಸ ಆವಿಷ್ಕಾರಗಳು ಬಂದಂತೆಲ್ಲ ಹೊಸ ಹೊಸ ಆಧುನಿಕ ಮಾಧ್ಯಮಗಳಾದ ಮೊಬೈಲು, ಇಮೇಲು, ಈ ಅಂಚೆಗಳ ಮೂಲಕ ಸಂಪರ್ಕವನ್ನು ಹೊಂದ್ತಾರೆ. ಅದು ಏನೇ ಇರಲಿ, ಪತ್ರನ ಕೈಯಿಂದಾದರೂ ಬರೀಲಿ, ಇಮೇಲಾದರೂ ಮಾಡಲಿ, ಮಾಧ್ಯಮ ಯಾವುದಾದ್ರೂ ಆಗಲಿ, ಆದರೆ ಪತ್ರ ಬರೆಯುವಂತಹ ವಿಧಾನ, ಕ್ರಮ ಇವುಗಳಲ್ಲಿ ಅಂತಹ ಬದಲಾವಣೆಗಳು ಏನೂ ಆಗಿಲ್ಲ.
ಒಟ್ಟಾರೆಯಾಗಿ ಪತ್ರ ಬರೆಯೋದನ್ನು ಕಲಿಯೋದು ಅತ್ಯಂತ ಅವಶ್ಯಕ. ಹಾಗಾಗಿ ಇದನ್ನು ಕಲೀಲೇಬೇಕು. ಪತ್ರಲೇಖನ ಅಂದರೆ ಏನು? ನಮ್ಮ ಭಾವನೆಗಳನ್ನು, ವಿಚಾರಗಳನ್ನು, ಅನುಭವಗಳನ್ನು, ಬೇಕು ಬೇಡಗಳನ್ನು ಲಿಖಿತ ರೂಪದಲ್ಲಿ ಮತ್ತೊಬ್ಬರಿಗೆ ತಿಳಿಸುವ ವ್ಯವಹಾರಿಕ ಮಾಧ್ಯಮವೇ ಪತ್ರಲೇಖನ. ನಮ್ಮ ಭಾವನೆಗಳಾಗಿರ್ಬೋದು, ಹೌದಾ, ನಮ್ಮ ವಿಚಾರಗಳು, ನಮ್ಮ ಯೋಚನೆಗಳಾಗಿರ್ಬೋದು, ನಮ್ಮ ಅನುಭವನೂ ಕೂಡ ಆಗಿರ್ಬೋದು, ಏನು ಬೇಕು ಏನು ಬೇಡ, ಬೇಡಿಕೆಗಳಾಗಿರ್ಬೋದು, ಇವೆಲ್ಲವುಗಳನ್ನು ನೆನ್ಪಿಟ್ಕೊಳ್ಳಿ. ಲಿಖಿತ ರೂಪದಲ್ಲಿ, ಅದು ರೈಟಿಂಗಲ್ಲಿ ಇರಬೇಕು. ಮತ್ತೊಬ್ಬರಿಗೆ ತಿಳಿಸ್ತಕ್ಕಂತಹ ಒಂದು ವ್ಯವಹಾರಿಕ, ಅದು ಒಂದು ಮಾಧ್ಯಮ. ವ್ಯಕ್ತಿ ವ್ಯಕ್ತಿಗಳ ನಡುವೆ, ವ್ಯಕ್ತಿ ಸಂಘ ಸಂಸ್ಥೆಗಳ ನಡುವೆ ಇರ್ತಕ್ಕಂತಹ ಒಂದು ಮಾಧ್ಯಮ ಏನಾಗಿದೆ? ಪತ್ರಲೇಖನ ಆಗಿದೆ. ಹಾಗಾದರೆ ಪತ್ರ ಅಂದರೆ ಏನು ಅನ್ನೋದನ್ನು ತಿಳ್ಕೊಂಡ್ರಿ. ಪತ್ರವನ್ನು ಹೆಂಗೆ ಬರೀಬೇಕು, ಅದರ ಸ್ವರೂಪ ಏನು, ಲಕ್ಷಣಗಳೇನು, ಹಂತಗಳು ಯಾವುದು ಅನ್ನೋದನ್ನು ತಿಳ್ಕೊಳ್ಳೋಣ. ಪತ್ರ ಬರೆಯೋದು ಕೂಡ ಒಂದು ಕಲೆ, ಹೌದಾ? ಇದು ಹಾಗೆ ಪತ್ರ ಬರೀತಕ್ಕಂಥದ್ದು, ಪತ್ರ ಇದು ಒಂದು ದಾಖಲೆಯಾಗಿ ಉಳಿಯುತ್ತೆ, ಇದು ಒಂದು ರೆಕಾರ್ಡ್. ಅದು ನಮ್ಮ ವ್ಯಕ್ತಿತ್ವವನ್ನು ಬಿಂಬಿಸುತ್ತೆ, ಹೌದಾ? ನಮ್ಮ ವ್ಯಕ್ತಿತ್ವವನ್ನು ಬಿಂಬಿಸುತ್ತೆ. ಒಬ್ಬ ವ್ಯಕ್ತಿ ಹೇಗಿದ್ದಾನೆ ಅನ್ನೋದು ಅವನ ವಿಚಾರಗಳಲ್ಲಿ, ಅವನ ಮಾತುಗಳಲ್ಲಿ, ಅವನ ನಡವಳಿಕೆಯಲ್ಲಿ, ಹಾಗೆಯೇ ಅವನ ಬರವಣಿಗೆಯಲ್ಲಿನೇ ಅವನು ಹೇಗಿದ್ದಾನೆ, ಅವನ ಜ್ಞಾನ ಎಷ್ಟು ಅನ್ನೋದು ಗೊತ್ತಾಗ್ಬಿಡುತ್ತೆ. ಇದನ್ನು ಕೂಡ ಅಷ್ಟೇ, ಪತ್ರವನ್ನು ಲಿಖಿತ ರೂಪದಲ್ಲಿ ಬರೆಯೋದ್ರಿಂದ ಅದು ನಮ್ಮ ವ್ಯಕ್ತಿತ್ವವನ್ನು ತೋರಿಸಿ ಕೊಡುತ್ತೆ. ಪತ್ರದಲ್ಲಿ ಬಗೆಗಳಿದ್ದವು, ವಿಧಗಳಿದ್ದವು. ಅದು ಎಂಥದೇ ಪತ್ರ ಆಗಿರಲಿ, ಸಾಮಾನ್ಯ ನಿಯಮಗಳನ್ನು ಒಂದು ಪತ್ರ ಒಳಗೊಂಡಿರುತ್ತೆ. ಅದು ಅದರ ಸ್ವರೂಪ, ಲಕ್ಷಣಗಳು ಏನು ಅನ್ನೋದನ್ನು ತಿಳಿಯೋಣ. ಫಸ್ಟ್ ಒನ್, ಪತ್ರಗಳು ಲಿಖಿತ ರೂಪದಲ್ಲಿ ಇರುತ್ತವೆ. ಪತ್ರ ಬರವಣಿಗೆಯ ರೂಪದಲ್ಲಿ ಬರಿಬೇಕು. ಅದನ್ನು ಓರಲಾಗಿ ಬಾಯಿ ಮಾತಿನ ಮೂಲಕ ಹೇಳಿ ವ್ಯವಹಾರ ಮಾಡ್ತೀವಿ ಅಂದರೆ ಅಲ್ಲಿ ನಡೆಯಲ್ಲ. ಅದು ಲಿಖಿತ ರೂಪದಲ್ಲಿನೇ ಇರಬೇಕು. ಅದು ದಾಖಲೆ, ಸಾಕ್ಷಿ ಮತ್ತು ಪುರಾವೆ ಕೂಡ ಆಗುತ್ತೆ. ಸೆಕೆಂಡ್ ಒನ್, ಪತ್ರ ವ್ಯವಹಾರ ಇಬ್ಬರು ವ್ಯಕ್ತಿ ಅಥವಾ ಎರಡು ಸಂಘ ಸಂಸ್ಥೆಗಳ ನಡುವೆ ನಡೆಯುತ್ತೆ. ಪತ್ರ ನಮ್ಮಷ್ಟಕ್ಕೆ ನಾವೇ ಪತ್ರ ಬರ್ಕೊಳ್ಳೋದಕ್ಕಾಗೋದಿಲ್ಲ, ಹೌದಾ? ಪತ್ರ ಎನ್ನುವಂಥದ್ದು ಇಬ್ಬರು ವ್ಯಕ್ತಿಗಳ ನಡುವೆ, ಒಬ್ಬ ವ್ಯಕ್ತಿ ಮತ್ತೊಂದು ವ್ಯಕ್ತಿಗೆ ಪತ್ರವನ್ನು ಬರೀತಾನೆ, ಇಲ್ಲ ಒಬ್ಬ ವ್ಯಕ್ತಿ ಒಂದು ಸಂಘಕ್ಕೆ, ಒಂದು ಸಂಸ್ಥೆಗೆ ಪತ್ರವನ್ನು ಬರೀತಾನೆ. ಒಟ್ಟಾರೆಯಾಗಿ ಇದು ಇಬ್ಬರು ವ್ಯಕ್ತಿ ಅಥವಾ ಸಂಘ ಸಂಸ್ಥೆಗಳ ನಡುವೆ ನಡೆಯುತ್ತೆ. ಪತ್ರದ ಭಾಷೆ, ನಾವು ಬರೀತಕ್ಕಂಥ ನೀನು ಯಾವುದೇ ಭಾಷೆಯಲ್ಲಿ ಪತ್ರವನ್ನು ಬರಿ, ಆದರೆ ಅದು ಭಾಷೆ ಹೇಗಿರಬೇಕು ಅಂದರೆ ಸರಳವಾಗಿರಬೇಕು, ಅತ್ಯಂತ ಸರಳವಾಗಿರಬೇಕು. ಓದೋದಕ್ಕೇ ಕಷ್ಟ ಆಗಿ ಅರ್ಥ ಆಗದೇ ಇರುವಂತಹ ರೀತಿಯಲ್ಲಿ ಇರಬಾರ್ದು. ಸ್ಪಷ್ಟವಾಗಿರಬೇಕು, ಕ್ಲಿಯರ್ ಇರಬೇಕು, ಗೊಂದಲ ಆಗಿರಬಾರ್ದು, ನೇರವಾಗಿರಬೇಕು. ನೀವು ವಿಷಯವನ್ನು ಏನು ಹೇಳ್ತೀರಿ ಅನ್ನೋದು ಡೈರೆಕ್ಟಾಗಿ ಇರಬೇಕು. ಸುದ್ದಿ ಬಳಸಿ ಕಂಕಣ ಸುತ್ತಿ ಮೈಲಾರಕ್ಕೆ ಬರೋದು ಅಂತ ಹೇಳ್ತಾರಲ್ಲ, ಅಥವಾ ಬರೀ ತೌಡು ಕುಟ್ಟಿ ಅದ್ರಾಗ ಏನು ಹೇಳಬೇಕಂತೀರೋ ಅನ್ನೋದು ಹೇಳೋದಿಲ್ಲ ಅಂತಂದರೆ ಅದು ಪತ್ರ ಅಂತ ಅನ್ಸ್ಕೊಳ್ಳೋದಿಲ್ಲ.
ಬರವಣಿಗೆ ಅಂದವಾಗಿರಬೇಕು. ಅಂದವಾಗಿರ್ಬೇಕಂದ್ರೆ ಅರ್ಥವಾಗುವಂತಹ ರೀತಿಯಲ್ಲಿ ಇದ್ದರೆ ಸಾಕು. ಕಾಗುಣಿತ ದೋಷಗಳಿಂದ ಮುಕ್ತವಾಗಿರಬೇಕು. ಅಲ್ಲಿ ಸ್ಪೆಲ್ಲಿಂಗ್ ಮಿಸ್ಟೇಕ್ಸು ಇರಬಾರ್ದು, ದೋಷಗಳು ಇರಬಾರ್ದು. ಹಾಗೆ ನಾಲ್ಕನೇದು ಪತ್ರದ ವಿಷಯ ಮತ್ತು ಶೈಲಿ. ಪತ್ರದ ವಿಷಯ ಮತ್ತು ಶೈಲಿ ಹೇಗಿರಬೇಕು? ಪತ್ರದ ವಿಚಾರಗಳು ಅರ್ಥಪೂರ್ಣವೂ ನೇರವೂ ಸಂಕ್ಷಿಪ್ತವೂ ಆಗಿರಬೇಕು. ಶೈಲಿ ಆಕರ್ಷಕವಾಗಿರಬೇಕು ಹಾಗೂ ಕ್ರಮಬದ್ಧವಾಗಿರಬೇಕು. ಅರ್ಥ ಆಗಂಗೆ ಪತ್ರಕ್ಕೆ ನೀವು ಆ ವ್ಯಕ್ತಿಗೆ ಅಥವಾ ಒಂದು ಸಂಘ ಸಂಸ್ಥೆಗೆ ಏನು ತಿಳಿಸ್ಬೇಕು ಅಂದ್ಕೊಂಡಿದ್ದೀರಿ, ಏನು ಬೇಡಿಕೆಯನ್ನು ಒಡ್ತಾ ಇದ್ದೀರಿ, ಏನು ಹೇಳಬೇಕು ಅಂದ್ಕೊಂಡಿದ್ದೀರಿ ಅನ್ನೋದು ಅವರಿಗೆ ತಿಳಿಯುವಂತಹ ರೀತಿಯಲ್ಲಿ, ಅರ್ಥವಾಗುವಂತಹ ರೀತಿಯಲ್ಲಿ ನೇರವಾಗಿರಬೇಕು. ಮತ್ತು ದೊಡ್ಡದಾಗಿ ಒಂದು ಕಾವ್ಯ, ಮಹಾಕಾವ್ಯ ಬರ್ದಂಗೆ ಒಂದು ದೊಡ್ಡದಾಗಿ ಬರೀತಕ್ಕಂಥದ್ದಲ್ಲ, ಸಂಕ್ಷಿಪ್ತವಾಗಿ ಇರಬೇಕಾಗತ್ತೆ. ಶೈಲಿ, ಬರೆಯುವಂತಹ ಶೈಲಿ, ಅಕ್ಷರಗಳು ಒಂದು ಆಕರ್ಷಣೀಯವಾಗಿರಬೇಕು. ಹಾಗೆಯೇ ಕ್ರಮಬದ್ಧತೆ, ಯಾವುದನ್ನು ಎಲ್ಲಿ ಬರಿಬೇಕು, ನಿಮ್ಮ ಹೆಸರು ಯಾರಿಗೆ ಕಳಿಸ್ಬೇಕು, ದಿನಾಂಕ, ವಿಷಯ, ಇವೆಲ್ಲದೂ ಕೂಡ ಯಾವುದು ಮೊದಲು ಬರಿಬೇಕು, ಯಾವುದು ನಂತರ ಬರಿಬೇಕು, ಎಲ್ಲದಕ್ಕೂ ಒಂದು ಕ್ರಮಬದ್ಧತೆ, ಒಂದು ಕ್ರಮ ಎನ್ನುವಂಥದ್ದಿರುತ್ತೆ. ಅದರ ಪ್ರಕಾರನೇ ಬರಿಬೇಕಾಗತ್ತೆ. ಐದನೇದು ಪತ್ರದ ಆರಂಭ ಮತ್ತು ಮುಕ್ತಾಯದ ಒಕ್ಕಣೆ. ಒಕ್ಕಣೆ ಅಂದರೆ ವ್ಯಾಖ್ಯಾನ ಇಲ್ಲ ವಿವರವಾಗಿ ಹೇಳೋದು ಅಂತ. ಪತ್ರವನ್ನು ಯಾರಿಗೆ ಬರೆಯುತ್ತೇವೆ ಎಂಬುದನ್ನು ಗಮನದಲ್ಲಿಟ್ಕೊಂಡು ಎಂಬುದನ್ನು ಗಮನದಲ್ಲಿಟ್ಕೊಂಡು ಪತ್ರದ ಆರಂಭ ಮತ್ತು ಕೊನೆಯಲ್ಲಿ ಸೂಕ್ತವಾದ ಸಂಬೋಧನೆಗಳನ್ನು ಬಳಸಬೇಕು. ಸಂಬೋಧನೆ ಸರಿ ಇಲ್ಲದಿದ್ದರೆ ಓದುಗರಿಗೆ ಕಿರಿಕಿರಿ ಉಂಟಾಗುತ್ತೆ. ಅಂದರೆ ಇಲ್ಲಿ ಪತ್ರದ ಆರಂಭ ಮತ್ತು ಮುಕ್ತಾಯದ ಒಕ್ಕಣೆ. ಆರಂಭ ಆರಂಭ ಅಂತಂದರೆ ಏನಿಲ್ಲಿ ಪತ್ರವನ್ನು ಯಾರಿಗೆ ಬರೀತಾ ಇದ್ದೀವಿ, ಯಾರು ಬರೀತಾ ಇದ್ದೀವಿ, ಹಾಗೆ ಯಾರಿಗೆ ಬರೀತಾ ಇದ್ದೀವಲ್ಲ ಅವರಿಗೆ ಯಾವ ರೀತಿಯಾಗಿರ್ತಕ್ಕಂತಹ ಪದ, ಸಂಬೋಧನಾ ಪದವನ್ನು ಉಪಯೋಗ ಮಾಡೋದು. ಉದಾಹರಣೆಗೆ ಮಾನ್ಯರೇ, ಗುರುಗಳೇ, ಪ್ರೀತಿಯ ಅಕ್ಕ, ಸಹೋದರ ಸಹೋದರಿ, ಮಾತೃಶ್ರೀಯವರಿಗೆ. ಹೀಗೆ ಪತ್ರವನ್ನು ಯಾರಿಗೆ ಬರಿತಾ ಇದ್ವಿ, ಅವರು ನಮಗೆ ಏನು ಆಗಬೇಕು, ಏನು ಸಂಬಂಧ ಇದೆ ಅನ್ನೋದ್ರ ಮೇಲೆ ಸಂಬೋಧನಾ ಪದವನ್ನು ಉಪಯೋಗ ಮಾಡಬೇಕು. ಮತ್ತು ವಿಳಾಸ, ಆರನೇದು ವಿಳಾಸ. ಪತ್ರ ಯಾರಿಂದ ಯಾರಿಗೆ ಬರ ಬರೆಯಲಾಗಿದೆ ಎಂಬುದನ್ನು ಸ್ಪಷ್ಟವಾಗಿ ನಿಗದಿತ ಜಾಗದಲ್ಲಿ ಪೂರ್ಣ ವಿಳಾಸದೊಂದಿಗೆ ಬರೆಯಬೇಕು. ಇಲ್ಲದಿದ್ದರೆ ಪತ್ರ ತಲುಪದೆ ಕಳೆದು ಹೋಗುವ ಸಾಧ್ಯತೆಗಳಿರುತ್ತೆ. ಹಾಗೆ ಎಲ್ಲ ಬರಿತೀವಿ, ವಿಳಾಸ ಅಡ್ರೆಸ್ಸನ್ನು ಕೂಡ ಬರಿಬೇಕು. ಪತ್ರನ ಯಾರಿಂದ, ಪತ್ರ ಯಾರಿಂದ ಬಂದಿದೆಯಪ್ಪ ಅನ್ನೋದು ಅಲ್ಲಿ ಬೇಕಾಗುತ್ತೆ. ಮತ್ತು ಯಾರಿಗೆ ಬರಿತಾ ಇದ್ದೀವಿ ಅನ್ನೋದು ಎಲ್ಲ ಸ್ಪಷ್ಟವಾಗಿರ್ತಕ್ಕಂತಹ ಮಾಹಿತಿ ಇರಬೇಕು. ಅದು ಅದಕ್ಕೂ ಕೂಡ ನಿಗದಿತ ಜಾಗ ಸ್ಥಳ ಇರುತ್ತೆ, ಅಲ್ಲಿನೇ ಆ ಪೂರ್ಣ ವಿಳಾಸದೊಂದಿಗೆ ಬರಿಬೇಕು. ಇಲ್ದಿದ್ರೆ ಪತ್ರ ಏನಾಗುತ್ತೆ, ನಾವು ಯಾರಿಗೆ ಕಳಿಸ್ಬೇಕು ಅಂದ್ಕೊಂಡಿರ್ತೀವಿ, ಯಾರಿಗೆ ತಲುಪಿಸ್ಬೇಕು ಅಂದ್ಕೊಂಡಿರ್ತೀವಿ, ತಲುಪಲ್ಲ. ಕೊನೆಯದಾಗಿ ಪತ್ರಗಳಲ್ಲಿ ದಿನಾಂಕ ಮತ್ತು ಪತ್ರ ಬರೆದವರ ಸಹಿ ಇರಬೇಕು. ಸಹಿ ಇರದ ಪತ್ರಗಳಿಗೆ ಬೆಲೆ ಇರುವುದಿಲ್ಲ. ನೀವು ಯಾವಾಗ ಪತ್ರವನ್ನು ಬರೀತಾ ಇದ್ದೀರಾ ಅನ್ನೋದನ್ನು ಡೇಟ್ ಕಂಪಲ್ಸರಿ, ಅದಕ್ಕೂ ಕೂಡ ಸ್ಥಳದ ನಿಗದಿಯಾಗಿರುತ್ತೆ, ಅಲ್ಲಿ ದಿನಾಂಕವನ್ನು ಬರಿಬೇಕು. ಹಾಗೆಯೇ ಪತ್ರನ ಯಾರು ಬರೆದಿದ್ದಾರೆ ಅವರ ಸಹಿ, ಸಿಗ್ನೇಚರ್ ಅಂದು ಕಂಪಲ್ಸರಿ ಇರಬೇಕು. ಇಲ್ಲ ಅಂದರೆ ಅದಕ್ಕೇನಿರೋದಿಲ್ಲ, ಬೆಲೆ ಇರೋದಿಲ್ಲ, ಅದು ವ್ಯಾಲಿಡ್ ಆಗಲ್ಲ. ಇದು ಪತ್ರದ ಸ್ವರೂಪ ಮತ್ತು ಹಾಗೂ ಇವೆಲ್ಲವುಗಳು ಲಕ್ಷಣಗಳು ಆಗಿದ್ದವು. ಮತ್ತು ಪತ್ರ ತನ್ನದೇ ಆದ ಪ್ರಕಾರಗಳನ್ನು ಒಳಗೊಂಡಿದೆ. ಪತ್ರದಲ್ಲೂ ಕೂಡ ಪ್ರಕಾರಗಳಿದ್ದವು, ಅವು ಯಾವುದು ಅನ್ನೋದನ್ನು ತಿಳಿಯೋಣ. ನಾವು ಜೀವನದಲ್ಲಿ ಪತ್ರವನ್ನು ಬರಿತೀವಿ, ಬರೀಲೇಬೇಕಾಗತ್ತೆ. ಒಂದಿಲ್ಲ ಒಂದು ಕಾರಣಕ್ಕೆ ಪತ್ರವನ್ನು ಬರೀಲೇಬೇಕಾಗುತ್ತೆ. ದೂರ ಇರ್ತಕ್ಕಂಥ ತಂದೆ ತಾಯಿಗಳು, ಅಕ್ಕ ತಂಗಿ, ಬಂಧು ಬಾಂಧವರು, ಗೆಳೆಯ ಗೆಳತಿಯರಿಗಾಗಿರ್ಬೋದು, ಇಲ್ಲ ಸಾರ್ವಜನಿಕ ಸಂಸ್ಥೆಗಳಿಗೆ ಪತ್ರವನ್ನು ಒಂದಲ್ಲ ಒಂದು ಕಾರಣಕ್ಕೆ ಬರೀತಾನೆ ಇರ್ತೀವಿ. ಪತ್ರಗಳನ್ನು ಯಾರಿಗೆ ಬರೀತಾ ಇದ್ದೀವಿ ಎನ್ನುವುದರ ಆಧಾರದ ಮೇಲೆ ಎರಡು ವಿಧಗಳನ್ನಾಗಿ ಮಾಡಲಾಗಿದೆ. ಮೊದಲನೇದು ಖಾಸಗಿ ಪತ್ರಗಳು, ಇನ್ನೊಂದು ವ್ಯವಹಾರಿಕ ಪತ್ರಗಳು. ಖಾಸಗಿ ಪತ್ರಗಳು ಅಂತಂದರೆ ಪರ್ಸ್ನಲ್ ಲೆಟರ್ಸ್, ವ್ಯವಹಾರಿಕ ಪತ್ರಗಳು ಅಂತಂದರೆ ಬಿಸ್ನೆಸ್ ಲೆಟರ್ಸ್. ಹಾಗೆ ಗಮನ ಕೊಟ್ಟು ಕೇಳಿಸ್ಕೊಳ್ತಾ ಹೋಗಿ. ಖಾಸಗಿ ಪತ್ರ, ಖಾಸಗಿ ಪ ಪತ್ರಕ್ಕೆ ಬೇರೆ ಬೇರೆ ಹೆಸರುಗಳಿದ್ದವು. ವೈಯಕ್ತಿಕ ಪತ್ರ ಅಂತಾರೆ ಮತ್ತು ಅನೌಪಚಾರಿಕ ಪತ್ರನೂ ಕೂಡ ಅಂತಾರೆ. ನಾವು ನಮ್ಮ ಭಾವನೆಗಳನ್ನು ಆಪ್ತರೊಂದಿಗೆ ಹಂಚಿಕೊಳ್ಳೋದಕ್ಕೋಸ್ಕರ ಪತ್ರ ಬರಿತೀವಿ, ಹೌದಾ? ಭಾವನೆಗಳು ಅಂತಂದರೆ ನೋವು, ನಲಿವು, ಸುಖ, ದುಃಖ, ಆರೋಗ್ಯ, ಉದ್ಯೋಗ, ವ್ಯಾಸಂಗ, ವಿದ್ಯಾಭ್ಯಾಸ, ಈ ಎಲ್ಲ ವಿಚಾರಗಳನ್ನು ಆಪ್ತರೊಂದಿಗೆ, ನಮಗೆ ಯಾರು ಕ್ಲೋಸ್ ಇರ್ತಾರೆ, ನಮಗೆ ಯಾರು ನಿಕಟ ಇರ್ತಾರೆ ಅಂದರೆ ತಂದೆ ತಾಯಿ ಆಗಿರ್ಬೋದು, ಅಕ್ಕ ತಂಗಿ, ಅಣ್ಣ ತಮ್ಮ, ಗೆಳೆಯ ಗೆಳತಿ, ಗಂಡ ಹೆಂಡತಿ, ಅತ್ತೆ ಸೊಸೆ, ಮಾವ ಅಳಿಯ, ಗುರು ಶಿಷ್ಯರು ಯಾರಾದರೂ ಇರ್ಬೋದು. ಹೀಗೆ ಇಂಥವರೊಂದಿಗೆ ಹಂಚ್ಕೊಳ್ತೀವಲ್ಲ, ಆಗ ನಾವು ಬರೆಯುವಂಥ ಪತ್ರವನ್ನು ಏನಂತ ಕರೆಯಲಾಗುತ್ತೆ? ಖಾಸಗಿ ಪತ್ರ ಅಂತ ಕರೆಯಲಾಗುತ್ತೆ. ಅಂದರೆ ಇದು ಪರಸ್ಪರ ಯೋಗಕ್ಷೇಮ ವಿಚಾರಣೆ, ವಿಚಾರ ವಿಚಾರಿಸ್ತಕ್ಕಂಥದ್ದು, ಮಳೆ ಹೇಗಿದೆ, ಬೆಳೆ ಹೇಗಿದೆ, ಒಂದು ಸಾಂಸಾರಿಕ ಸಂಗತಿಗಳಾಗಿರ್ಬೋದು, ಇಂಥ ವಿಷಯಗಳನ್ನು ಈ ಖಾಸಗಿ ಪತ್ರ ಒಳಗೊಂಡಿರುತ್ತೆ. ಇಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ವ್ಯವಹಾರ ಏನೂ ಇರೋದಿಲ್ಲ. ಅಂಥ ಪತ್ರಗಳನ್ನು ಏನಂತ ಕರೆಯಲಾಗುತ್ತೆ? ಖಾಸಗಿ ಪತ್ರಗಳು ಅಂತ ಕರೆಯಲಾಗುತ್ತೆ. ಪತ್ರಗಳನ್ನು ಬರೀಬೇಕಾದ್ರೆ ಪೋಸ್ಟ್ ಆಫೀಸಲ್ಲಿ ಪೋಸ್ಟ್ ಕಾರ್ಡ್ಸ್, ಅಂಚೆ ಕಾರ್ಡ್ಗಳು, ಇನ್ಲ್ಯಾಂಡ್ ಕಾರ್ಡ್ಸ್, ಇಲ್ಲ ಕವರ್ಸ್ ಎಲ್ಲದು ಸಿಗುತ್ತೆ. ಅದರಲ್ಲಿ ನಾವು ನಮ್ಗೆ ಯಾವ್ದು ಬೇಕೋ ಅದನ್ನು ನಾವು ಬಳಕೆ ಮಾಡಿಕೊಳ್ಬಹುದು. ತೀರಾ ಖಾಸಗಿ ಏನೂ ಇಲ್ಲಪ್ಪ, ಪರ್ಸ್ನಲ್ ಏನೂ ಇಲ್ಲ, ಸಂಕ್ಷಿಪ್ತ ವಿಚಾರ ಐತಿ ಅಂತಂದರೆ ನಾವು ಅಂಚೆ ಕಾರ್ಡ್, ಪೋಸ್ಟ್ ಕಾರ್ಡನ್ನು ಬಳಸ್ಬೋದು.
ವಿವರವಾಗಿ ಬರೆಯೋದಿದೆ, ತುಂಬ ಖಾಸಗಿ ಇದೆ ಅಂತಂದರೆ ನಾವು ಇನ್ಲ್ಯಾಂಡ್ ಲೆಟರನ್ನು ಉಪಯೋಗಿಸ್ಬೋದು, ಅಂತರ್ದೇಶೀಯ ಪತ್ರಗಳನ್ನು ಬಳಸ್ಬೋದು. ಇಲ್ಲಿ ಕಾಣ್ತಾ ಇದೆಯಲ್ಲ, ಇದನ್ನು ಇನ್ಲ್ಯಾಂಡ್ ಲೆಟರ್, ಅಂತರ್ದೇಶೀಯ ಪತ್ರಗಳು ಅಂತ ಕರೀತಾರೆ. ಇಲ್ಲ ಅಂತಂದರೆ ಒಂದು ಬಿಳಿ ಹಾಳೆಯಲ್ಲಿ ಪತ್ರವನ್ನು, ವಿಷಯವನ್ನು ಬರೆದು ಒಂದು ಕವರ್ನಲ್ಲಿ ಹಾಕಿನೂ ಕೂಡ ಈ ರೀತಿಯಾಗಿ ಕಳಿಸ್ಬೋದು. ಇದು ಒನ್ ಟೈಪ್ ಆಯಿತು, ಒಂದು ಬಗೆಯ ಪತ್ರ ಆಯಿತು, ಖಾಸಗಿ ಪತ್ರ, ವೈಯಕ್ತಿಕ ಅಥವಾ ಅನೌಪಚಾರಿಕ ಪತ್ರ. ಮತ್ತೊಂದು ಟೈಪ್, ಇನ್ನೊಂದು ಬಗೆಯ ಪತ್ರ ಅಂದರೆ ವ್ಯವಹಾರಿಕ ಅಥವಾ ವ್ಯಾವಹಾರಿಕ ಪತ್ರ. ಇದನ್ನು ಮನವಿ ಪತ್ರ ಅಂತಲೂ ಕರೀಲಾಗುತ್ತೆ, ಔಪಚಾರಿಕ ಪತ್ರ ಅಂತಲೂ ಕೂಡ ಕರೀಲಾಗುತ್ತೆ. ಹೆಸರೇ ಸೂಚಿಸುವ ಹಾಗೆ ಇಲ್ಲಿ ವ್ಯವಹಾರ ಇರುತ್ತೆ, ಮನವಿ ಇರುತ್ತೆ, ಸಂಬಂಧ ಇರಲ್ಲ. ಹಾಗಿದ್ರೆ ಯಾರೊಂದಿಗೆ ವ್ಯವಹಾರ ಮಾಡ್ತೀವಿ? ಸಾರ್ವಜನಿಕ ಸಂಸ್ಥೆಗಳಾಗಿರ್ತಕ್ಕಂಥ ಶಾಲೆ ಆಗಿರ್ಬೋದು, ಶಾಲಾ ಕಾಲೇಜು, ಶಿಕ್ಷಣ ಸಂಸ್ಥೆಗಳು, ಆಸ್ಪತ್ರೆ, ನಗರಸಭೆ, ಮುನ್ಸಿಪಾಲ್ಟಿಗಳು, ಬ್ಯಾಂಕ್, ಸರ್ಕಾರಿ ಕಚೇರಿಗಳಾಗಿರ್ಬೋದು, ಸಂಘ ಸಂಸ್ಥೆಗಳಾಗಿರ್ಬೋದು. ಇಲ್ಲಿನ ಅಧಿಕಾರಿಗಳು ಎಲ್ಲರೂ ನಿಯಮಕ್ಕನುಸಾರವಾಗಿ ಕೆಲಸನ ಮಾಡ್ತಾರೆ. ಸಾರ್ವಜನಿಕರು ಪತ್ರನ ಬರೆಯೋದ್ರ ಮೂಲಕ, ಪತ್ರಗಳ ಮೂಲಕ ತಮ್ಮ ಬೇಡಿಕೆ, ತಮ್ಮ ಸೌಲಭ್ಯನ ಪಡೆದುಕೊಳ್ತಾರೆ. ಅಂದರೆ ಒಟ್ಟಾರೆಯಾಗಿ ಹೇಳಬೇಕಂದ್ರೆ ಸಾರ್ವಜನಿಕ ಸಂಸ್ಥೆ ಆಗಿರ್ಬೋದು, ಇಲ್ಲ ಇಲಾಖೆ ಆಗು ಹೋಗುಗಳಿಗೆ ಸಂಬಂಧಿಸಿದಂಥ ನಿರ್ದಿಷ್ಟ ನಿಯಮಗಳನ್ನು ಅನುಸರಿಸಿ ಬರೆಯುವಂತಹ ಪತ್ರಗಳನ್ನು ಏನಂತ ಕರೀಲಾಗುತ್ತೆ? ವ್ಯವಹಾರಿಕ ಪತ್ರಗಳು ಅಂತ ಕರೀಲಾಗುತ್ತೆ. ಅಲ್ಲಿ ನಮ್ಮ ವೈಯಕ್ತಿಕ ವಿಷಯಗಳ ಕುರಿತಾಗಿ ಬರೆಯೋ ಹಾಗಿಲ್ಲ, ಹೌದಾ? ಇಲ್ಲಿ ವ್ಯವಹಾರ ಏನಾದರೂ ಇತ್ತು ಅಂತಂದರೆ, ಸೌಲಭ್ಯ ಆಗಿರ್ಬೋದು, ಬೇಡಿಕೆ ಆಗಿರ್ಬೋದು ಇತ್ತು ಅಂದರೆ ಮಾತ್ರ ಇಲ್ಲಿ ಆ ನಿಯಮಕ್ಕೆ ಅನುಸಾರವಾಗಿಯೇ ಏನಿಲ್ಲಿ ಲಿಖಿತ ರೂಪದಲ್ಲಿ ಪತ್ರವನ್ನು ಬರಿಬೇಕು, ವ್ಯವಹಾರವನ್ನು ಮಾಡಬೇಕು. ಅರ್ಥ ಆಯ್ತಲ್ಲ? ಖಾಸಗಿ ಪತ್ರ ಅಂದರೆ ಏನು, ವ್ಯವಹಾರಿಕ ಪತ್ರ ಅಂದರೆ ಏನು ಅನ್ನೋದು. ಮುಂದಿನ ವಿಡಿಯೋದಲ್ಲಿ ನಾವು ಮಾದರಿ ಉದಾಹರಣೆಯೊಂದಿಗೆ ಏನೇನೋ ಹಂತಗಳನ್ನು, ಯಾವುದ್ಯಾವುದು ಸ್ಟೆಪ್ಸ್ಗಳನ್ನು ಫಾಲೋ ಮಾಡಬೇಕು ಲೆಟರ್ಗಳನ್ನು ಬರೀಬೇಕಾದ್ರೆ ಅನ್ನೋದನ್ನು ಎಕ್ಸಾಂಪಲ್ಗಳೊಂದಿಗೆ ತಿಳಿಯೋಣ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.